kannadakoralu ಪುಸ್ತಕ ಓದೋಣ ಬನ್ನಿ. ಮಲೆನಾಡಿನ ರೋಚಕ ಕಥೆಗಳು ಭಾಗ 1ರ 4ನೇ ಕಂತು. ಮೀನು ಬ್ಯಾರಿಯ ಹೋರಿ ವ್ಯಾಪಾರ. ಈ ಕಥೆಯ 2 ಕಂತು ಮಾಡಿದ್ದೇನೆ, ಈಗ 3ನೇ ಕಂತು. ಹೋರಿ ಕತೆ ಏನಾಯಿತು ನೋಡೋಣ. ಎಷ್ಟೆಲ್ಲ ಪ್ರಯತ್ನದ ನಂತರವೂ ಹೋರಿ ಹೂಟೆಗೆ ಹೊಂದಿಕೊಳ್ಳಲಿಲ್ಲ. ಮುಂದೆ ಏನಾಯಿತು ನೋಡೋಣ. ಗದ್ದೆಯ ಬದುವಿನಲ್ಲಿದ್ದ ಕೇದಿಗೆ ವನದ ಪಕ್ಕ ಮೇಯುತ್ತಿದ್ದ ಹೋರಿಗೆ ಏನಾಯಿತು ನೋಡೋಣ. ಮಂಜನು ಕೆಲಸ ನಿಲ್ಲಿಸಿ ಕೇದಗೆ ಬನದ ಕಡೆಗೆ ಹೊರಟ. ಕೆಲಸದವರು ಕೆಲಸ ನಿಲ್ಲಿಸಿ ಕೆರೆಗಿಳಿದು ಕೈಕಾಲು ತೊಳೆಯತೊಡಗಿದರು. ಗೊಬ್ಬರ ಹೊತ್ತು ಪೂರೈಸಲು ಇನ್ನು ಎಷ್ಟು ದಿನ ಬೇಕಾಗಬಹುದು? ಪಕ್ಕದ ತೋಟದಿಂದ ಗೆದ್ದೆಗೆ ನುಗ್ಗುವ ಪೋಲಿ ದನಗಳನ್ನು ತಡೆಯುವುದು ಹೇಗೆ ಎಂದೆಲ್ಲ ಯೋಚಿಸುತ್ತಾ ಮಂಜನನ್ನು ಕಾಯುತ್ತಾ ನಿಂತೆ. ಕೆಲವೇ ಕ್ಷಣಗಳಲ್ಲಿ ಅಯ್ಯೋ ಸತ್ತೆ, ಓಡಿ ಓಡಿ ಎಂದು ಮಂಜನ ಕೂಗು, ಅದರ ಹಿಂದೆ ಬಾಲವನ್ನು ನೆಟ್ಟಗೆ ಮಾಡಿ ನೆಗೆಯುತ್ತಾ ಬರುವ ಹೋರಿಯು, ಇನ್ನೂ ಹಿಂದೆ ದೆವ್ವ ದರ್ಶನವಾದಂತೆ ಓಡುವ ಮಂಜನು ಕಾಣಿಸಿ ಗಾಬರಿಯಿಂದ ಏನಾಯ್ತೆಂದು ಅತ್ತ ನೋಡಿದೆ. ದೂರದಿಂದ ಏನೂ ಕಾಣದಿದ್ದರೂ ಸೂಕ್ಷ್ಮವಾಗಿ ದೃಷ್ಟಿ ಹರಿಸಿದಾಗ ಜೇನುನೊಣಗಳು ಹೋರಿ ಮತ್ತು ಮಂಜ ಇಬ್ಬರ ತಲೆಯ ಮೇಲೂ ಚಕ್ರಾಕಾರವಾಗಿ ಸುತ್ತುತ್ತಾ ಗುಯ್ ಎಂದು ಝೇಂಕಾರ ಮಾಡುತ್ತಾ ನೆಲದಿಂದ ಮುಗಿಲವರೆಗೆ ತುಂಬಿಕೊಂಡಿರುವುದು ಕಾಣಿಸಿತು. ಹೋ, ಹೆಜ್ಜೇನು ದಾಳಿ ಮಾಡುತ್ತಿವೆ ಎಂದುಕೊಂಡೆ. ಕೂಡಲೇ ಕೆರೆಯಲ್ಲಿ ಕೈಕಾಲು ತೊಳೆಯುತ್ತಿದ್ದ ಕೆಲಸದವರಿಗೆ ಅಲ್ಲೇ ಹತ್ತಿರವಿದ್ದ ಪಂಪ್ ಶೆಡ್ಡಿನ ಒಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳುವಂತೆ ಕೂಗಿ ಹೇಳಿದೆ. ಹಿಂದಿನಿಂದ ಮಂಜನ ಬೊಬ್ಬೆ ಜೋರಾಗುತ್ತಿದ್ದರೆ ಕಚ್ಚಲು ಬರುವ ಜೇನುನೊಣಗಳನ್ನು ಹೆದರಿಸಲು ಹೋರಿ ಬಾಲ ಬೀಸುತ್ತಾ ತಿರುತಿರುಗಿ ನೃತ್ಯ ಮಾಡುತ್ತಾ ಬರುತ್ತಿರುವುದು ಕಂಡು ನನಗೂ ಭಯ ಜಾಸ್ತಿಯಾಗಿ ನಾನೂ ಮನೆಯ ಕಡೆಗೆ ಓಡತೊಡಗಿದೆ. ಮೀನು ಬ್ಯಾರಿ ಬಂದ ಮೇಲೆ ಅವನು ತಲೆಗೆ ಕಟ್ಟಿಕೊಂಡಂತೆ ತಾನೂ ಒಂದು ರೂಮಾಲನ್ನು ಕಟ್ಟಿಕೊಳ್ಳಲು ಅಭ್ಯಾಸ ಮಾಡಿದ್ದ ಮಂಜ ಈಗ ಅದರ ಪ್ರಯೋಜನ ಪಡೆದು ಮೈಯನ್ನು ಮುತ್ತಿ ಕಚ್ಚಲು ಬರುತ್ತಿದ್ದ ಹೆಜ್ಜೇನುಗಳನ್ನು ಅದರಿಂದ ಓಡಿಸುತ್ತಾ ಹುಚ್ಚು ಹಿಡಿದವನಂತೆ ಓಡಿ ಬರುತ್ತಿದ್ದ. ನಾನು ಓಡುತ್ತಲೇ ಏನು ನಡೆದಿರಬಹುದು ಎಂದು ಊಹಿಸತೊಡಗಿದೆ. 2 ದಿನಗಳ ಹಿಂದೆ ತಾನೇ ಕೇದಗೆ ಬೆಳೆದ ಜಾಗದಲ್ಲಿ ಒಂದು ದೊಡ್ಡ ಹೆಜ್ಜೇನುಗಳ ಹಿಂಡು ಬೀಡು ಬಿಟ್ಟಿದ್ದನ್ನು ಕಂಡಿದ್ದೆ. ವಲಸೆ ಹೋಗುವಾಗ ಅಲ್ಲಿ ತಂಗಿರಬಹುದು ಎಂದು ಭಾವಿಸಿದ್ದೆ. ಹೆಜ್ಜೇನುಗಳ ಭಾರಕ್ಕೆ ಬಗ್ಗಿದ ಕೇದಿಗೆ ನೆಲ ಮುಟ್ಟುವಂತಿತ್ತು. ಹೊಟ್ಟೆ ತುಂಬ ಹುಲ್ಲು ಮೇಯ್ದು ಹೋರಿ ತನ್ನ ಬಲಿಷ್ಠವಾದ ಮೈಯನ್ನು ಜೇನು ಹಿಂಡಿಗೆ ಒರೆಸಿರಬೇಕು. ಸಿಟ್ಟಿಗೆದ್ದ ಹೆಜ್ಜೇನುಗಳು ಇವರ ಮೇಲೆ ದಾಳಿ ನಡೆಸಿರಬೇಕು ಎಂದುಕೊಂಡೆ. ಹೆಜ್ಜೇನು ಒಂದೋ ಎರಡೋ ಕಚ್ಚಿದರೆ ತಡೆದುಕೊಳ್ಳಬಹುದು, ಆದರೆ ಮೈ ತುಂಬ ಕಚ್ಚಿಸಿಕೊಂಡರೆ ಪ್ರಾಣಕ್ಕೆ ಅಪಾಯ ಎನ್ನುವುದು ನನಗೆ ತಿಳಿದಿತ್ತು.
ಹಾಗಾಗಿ ಮಂಜನ ಕಿರಿಚುವಿಕೆ ಕೇಳಿ ನನಗೂ ಗಾಬರಿ ಜಾಸ್ತಿಯಾಗಿ ಕಾಲಿಗೆ ಮತ್ತೂ ಬಲ ನೀಡತೊಡಗಿದೆ. ಮನಸ್ಸಿನಲ್ಲಿ ಗಾಬರಿ ತುಂಬಿಕೊಂಡಿದ್ದರಿಂದಲೂ ಹತ್ತಿರ ಹತ್ತಿರ ಬರುತ್ತಿರುವ ಹೆಜ್ಜೇನುಗಳ ಝೇಂಕಾರವನ್ನು ತಿರುಗಿ ನೋಡುತ್ತಾ ಓಡುತ್ತಿದ್ದರಿಂದಲೂ ಗದ್ದೆಗೆ ಹಾಕಿದ ಸಣ್ಣ ಸಣ್ಣ ಗೊಬ್ಬರದ ಗುಡ್ಡೆಗಳನ್ನು ಗಮನಿಸದೆ ಎಡವಿ ಮುಗ್ಗರಿಸಿ ಬಿದ್ದು ಬಿಟ್ಟೆ. ಮಂಜನು ಹೋರಿಯು ಅವರನ್ನು ಬೆನ್ನಟ್ಟಿದ ಹೆಜ್ಜೇನುಗಳು ಶರವೇಗದಿಂದ ಆಕಾಶದಲ್ಲಿ ಸುತ್ತುತ್ತಾ ಝೇಂಕಾರ ಮಾಡುತ್ತಾ ಮಂಜನ ತಲೆ ಹೋರಿಯ ಶರೀರವನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸುವುದನ್ನು ನೆನೆದು ಅಲುಗಾಡಲೂ ಧೈರ್ಯ ಸಾಲದೆ ಕಚ್ಚಿದರೆ ಬೆನ್ನಿಗೆ ತಲೆಗೆ ಕಚ್ಚಲಿ, ಮುಖಕ್ಕೆ ಕಚ್ಚಿಸಿಕೊಳ್ಳುವುದು ಬೇಡ ಎಂದು ಅಲ್ಲಿಂದೇಳದೆ ಹೇಗೆ ಬಿದ್ದಿದ್ದೇನೋ ಹಾಗೆಯೇ ಬಿದ್ದುಕೊಂಡೆ. ಮಂಜ ಹೋರಿ ಹೆಜ್ಜೇನುಗಳೆಲ್ಲವೂ ಒಟ್ಟೊಟ್ಟಿಗೆ ನನ್ನನ್ನು ದಾಟಿ ಹೊರಟು ಹೋದವು. ಅಷ್ಟೊಂದು ಹೆಜ್ಜೇನುಗಳು ನನ್ನ ಮುಂದೆಯೇ ಹಾರಿದರೂ ಒಂದು ಕೂಡ ನನ್ನನ್ನು ಕಚ್ಚಲು ಬರದಿದ್ದದ್ದನ್ನು ಕಂಡು ಬೆರಗಿನಿಂದ ಸ್ವಲ್ಪ ಹೊತ್ತು ಹಾಗೆಯೇ ಮಲಗಿ ಎಲ್ಲವೂ ಹೊರಟು ಹೋದವು, ಇನ್ನೂ ಅವುಗಳ ಭಯ ಇಲ್ಲ ಎಂದು ಖಾತ್ರಿಯಾದ ಮೇಲೆ ಎದ್ದು ನಿಂತೆ. ಪಂಪು ಶೆಡ್ಡಿನಲ್ಲಿ ಅಡವಿಕೊಂಡಿದ್ದ ಕೆಲಸದವರಿಗೆ ಹೊರಬರಲು ತಿಳಿಸಿ ಮನೆ ಕಡೆಗೆ ಹೆಜ್ಜೆ ಹಾಕಿದೆ. ಮನೆಗೆ ಬಂದು ಅಮ್ಮನಿಗೆ ಹೆಜ್ಜೇನುಗಳು ನಡೆಸಿದ ದಾಳಿಯ ವಿಷಯ ಹೇಳಿ, ಮಂಜ ಎಲ್ಲಮ್ಮ ಎಂದೆ. ಮಂಜ ಹೋರಿಯ ಹಿಂದೆ ಹೋಗ್ತಾ ಇದ್ದ. ಕಿಟಕಿಲಿ ನೋಡಿದೆ, ಅದನ್ನು ಹಿಡಿದು ಕಟ್ಟಿ ಹಾಕೋದಕ್ಕೆ ಹೋಗ್ತಾ ಇದ್ದಾನೆ ಅಂದ್ಕೊಂಡೆ. ಹೆಜ್ಜೇನುಗಳ ವಿಷಯ ನನಗೆ ಗೊತ್ತೇ ಆಗಲಿಲ್ಲ. ಸ್ವಲ್ಪ ದೂರ ಹೋಗಿ ಹೆಜ್ಜೇನುಗಳು ಆಚೆ ಹೋದ ಮೇಲೆ ಬರಬಹುದು ಎಂದರು ಅಮ್ಮ. ಅಡ್ಡ ಮಲಗಿದವರ ಮೇಲೆ ಹೆಜ್ಜೇನುಗಳು ದಾಳಿ ಮಾಡುವುದಿಲ್ಲವೆಂದು ಎಲ್ಲೋ ಯಾವಾಗಲೋ ಓದಿದ ನೆನಪು ಬಂದು ನಾನು ಎಡವಿ ಬಿದ್ದಿದ್ದು ಒಳ್ಳೆಯದೇ ಆಯಿತು, ಇಲ್ಲದಿದ್ದರೆ ಅವುಗಳ ಕೈಯಲ್ಲಿ ಕಚ್ಚಿಸಿಕೊಳ್ಳಬೇಕಾಗಿತ್ತು ಎಂದು ಬಿದ್ದಿದ್ದಕ್ಕೆ ಸಂತೋಷ ಆಯಿತು. ಸ್ವಲ್ಪ ಹೊತ್ತಿನಲ್ಲೇ ಎಲ್ಲಿಂದಲೋ ತಲೆ ಆಡಿಸುತ್ತಾ ಬಾಲದಿಂದ ಶರೀರವನ್ನು ಬಡಿದುಕೊಳ್ಳುತ್ತಾ ಓಡಿ ಬಂದು ಹೋರಿ ಸೀದಾ ಮನೆಯೊಳಗೆ ನುಗ್ಗಿಬಿಟ್ಟಿತ್ತು. ಬರುವಾಗ ಬಂದಷ್ಟು ಗುಂಗುಡುವ ಹೆಜ್ಜೇನುಗಳನ್ನು ತನ್ನ ಜೊತೆಗೆ ಕರೆದುಕೊಂಡೇ ಬಂತು. ಅವು ಈಗಲೂ ಝೇಂಕಾರ ಮಾಡುತ್ತಾ ಹೋರಿಯನ್ನು ಕುಟುಕುತ್ತಲೇ ಇದ್ದವು. ಸೋತು ಬಂದ ಹೋರಿ ಮನೆಯೊಳಗೆ ಕತ್ತಲಾದ ಜಾಗ ನೋಡಿ ಮಲಗಿಯೇ ಬಿಟ್ಟಿತ್ತು. ಅದರ ಬಾಯಿಂದ ಜೊಲ್ಲು ಧಾರಾಕಾರವಾಗಿ ಸುರಿಯುತ್ತಿತ್ತು. ಅದನ್ನು ಬೆನ್ನಟ್ಟಿ ಬಂದ ನೊಣಗಳು ನಮ್ಮನ್ನು ಪೀಡಿಸತೊಡಗಿದವು. ಅಂದು ನಮ್ಮ ದೂರದ ಸಂಬಂಧಿ ಮಹಿಳೆಯೊಬ್ಬರು ಸಣ್ಣ ಮಗುವಿನೊಂದಿಗೆ ನಮ್ಮ ಮನೆಯಲ್ಲಿದ್ದರು. ಜೇನುಹುಳಗಳು ಮನೆಯೊಳಗೆ ನುಗ್ಗಿದ್ದು ನೋಡಿ ನಮಗೆಲ್ಲ ಗಾಬರಿಯಾಗತೊಡಗಿತು. ಈ ಜೇನುಹುಳಗಳನ್ನು ಮನೆಯೊಳಗಿಂತ ಅಟ್ಟುವುದೆಂತು ಎಂಬ ಚಿಂತೆಯಾಗತೊಡಗಿತು. ಅವು ಆಗಲೇ ನಮಗೆ ಕಚ್ಚತೊಡಗಿದ್ದವು. ಒಂದು ಹುಳ ಮಗುವಿಗೂ ಕಚ್ಚಿ ಅದರ ಅಳು ತಾರಕಕ್ಕೇರಿತು. ನಾನು ಕೂಡಲೇ ಮಗುವನ್ನು ಕೋಣೆಯೊಳಗೆ ಕೂಡಿ ಹಾಕಿ ಕಿಟಕಿಯನ್ನು ಮುಚ್ಚಿ ಬಾಗಿಲು ಹಾಕಿಬಿಟ್ಟೆ. ಅಮ್ಮನಿಗೆ ಏನು ತೋಚಿತೋ ಏನೋ, ಮನೆಯೊಳಗಿದ್ದ ಊದುಬತ್ತಿಗಳನ್ನೆಲ್ಲ ಹತ್ತಿಸಿ ಎಲ್ಲೆಡೆಯೂ ತಂದಿಟ್ಟರು. ಊದುಬತ್ತಿ ವಾಸನೆಗೆ 5 ನಿಮಿಷದಲ್ಲಿ ಜೇನ್ನೊಣಗಳು ಅಲ್ಲಿಂದ ಜಾಗ ಖಾಲಿ ಮಾಡಿದವು. ಅಳುತ್ತಾ ಕಿರುಚುತ್ತಿದ್ದ ಮಗುವಿಗೆ 5-6 ಹುಳಗಳಿಂದ ಕಡಿಸಿಕೊಂಡಿದ್ದ ಅಮ್ಮ ಗಂಧ ಅರೆದು ಹಚ್ಚಿ ಉಪಚಾರ ಮಾಡುತ್ತಿದ್ದರೆ, ಕೇವಲ ಒಂದೇ ಒಂದು ಹುಳದಿಂದ ಕಚ್ಚಿಸಿಕೊಂಡ ಮಗುವಿನ ತಾಯಿ ಮಗುವಿಗಿಂತಲೂ ಜೋರಾಗಿ ಅಳುವ ದೃಶ್ಯ ನಗು ತರಿಸುತ್ತಿತ್ತು. ನಾನು 4-5 ಹುಳಗಳಿಂದ ಕಡಿಸಿಕೊಂಡಿದ್ದೆ.
ಹೋರಿಯ ಕತೆ ಏನಾಯಿತು ಎಂದು ನೋಡಲು ಅತ್ತ ಗಮನ ಹರಿಸಿದೆ. ಅದು ಜೋರಾಗಿ ಉಸಿರು ಬಿಡುತ್ತಾ ನಾಲಗೆ ಹೊರಚಾಚಿ ಬಿಟ್ಟಿತ್ತು. ಅದರ ಬಾಯಿಂದ ಇಳಿದ ನೀರು ನೆಲವನ್ನು ಒದ್ದೆ ಮಾಡಿತ್ತು. ಎಷ್ಟು ಹುಳಗಳಿಂದ ಕಡಿಸಿಕೊಂಡಿದೆಯೋ ಏನೋ ಪಾಪ ಎನಿಸಿ ಒಂದು ದೊಡ್ಡ ಬಕೆಟಿನಲ್ಲಿ ನೀರು ತಂದು ಅದರ ಮುಂದಿಟ್ಟೆ. ಎದ್ದು ಅಷ್ಟನ್ನೂ ಕುಡಿಯಿತು. ಅದರ ಕಿವಿ ಹಿಡಿದು ಎಳೆದುಕೊಂಡು ಹೋಗಿ ಹಟ್ಟಿಯಲ್ಲಿ ಕಟ್ಟಿಹಾಕಿ ಬಂದೆ. ಕೆಲಸದವರೆಲ್ಲ ಕೈಕಾಲು ತೊಳೆದು ಬಂದಿದ್ದರು. ಅವರಲ್ಲಿಯೂ ಕೆಲವರಿಗೆ ಒಂದೆರಡು ಕಡಿದಿದ್ದವು. ಎಷ್ಟು ಹೊತ್ತಾದರೂ ಮಂಜ ಬಾರದೇ ಇರುವುದು ನೆನಪಾಗಿ, ಮಂಜ ಎಲ್ಲಿ, ಇನ್ನೂ ಬಂದಿಲ್ವಾ ಎಂದು ಕೇಳಿದೆ. ಆದರೆ ಅವರಿಗೂ ತಿಳಿಯದೆ ಎಲ್ಲರೂ ಗೊತ್ತಿಲ್ಲವೆಂದೇ ತಲೆಯಾಡಿಸಿಬಿಟ್ಟಿದ್ದರು. ಮಂಜನನ್ನು ಹುಳುಗಳು ಅಟ್ಟಿಸಿಕೊಂಡು ಹೋದ ದೃಶ್ಯ ನೆನಪಿಗೆ ಬಂದು ಆತಂಕವಾಗಿ ಗೋಜನನ್ನು ಕರೆದು ಸ್ವಲ್ಪ ಎತ್ತರವಾದ ಜಾಗದಲ್ಲಿ ನಿಂತು ಮಂಜನನ್ನು ಕೂಗಿ ಕರೆಯಲು ಹೇಳಿದೆ. ಆಗಲೂ ಅವನ ಸುಳಿವೇ ಇಲ್ಲದಾದಾಗ ಚಿಂತೆಯಾಗತೊಡಗಿತು. ಅವನನ್ನು ಹುಡುಕುವ ಎಂದರೆ ಅವನು ಎತ್ತ ಹೋದ ಎಂದೇ ತಿಳಿಯದಾಗಿತ್ತು. ಅವನಾಗಿ ಬರುವವರೆಗೂ ಕಾಯಲು ಮನಸ್ಸಾಗದೆ, ಸುಮ್ಮನೆ ಇರಲು ಸಾಧ್ಯವಾಗದೆ ಬೈಕು ಹತ್ತಿ ಅವನು ಹೋದ ಪೇಟೆ ಕಡೆಯ ದಾರಿಯಲ್ಲಿ ನಾನು ಹೊರಟು ಬಿಟ್ಟೆ. ಸ್ವಲ್ಪ ದೂರ ಹೋದಾಗ ದಾರಿಯಲ್ಲಿ ಸತ್ತು ಬಿದ್ದ ಒಂದೆರಡು ಜೇನ್ನೊಣಗಳು, ಅರೆಜೀವವಾಗಿ ಗುಯಿಂಗುಡುವ ಮತ್ತೊಂದಷ್ಟು ನೊಣಗಳು ಬಿದ್ದಿರುವುದು ಕಾಣಿಸಿ ಮಂಜ ಇದೇ ದಾರಿಯಲ್ಲಿ ಹೋಗಿದ್ದಾನೆ ಎನ್ನುವುದು ಖಚಿತವಾಯಿತು. ಅದೇ ಜಾಡನ್ನು ಹಿಡಿದು ಹೊರಟಾಗ ಮತ್ತೂ ಒಂದೆರಡು ನೊಣಗಳ ದರ್ಶನವಾಗಿ ಹಾಗೆ ಮುಂದುವರಿದೆ. ಒಂದು ಮರದ ಬುಡದಲ್ಲಿ ಹುಲ್ಲಿನ ಮೇಲೆ ಸತ್ತಂತೆ ಮಲಗಿದ ಮಂಜ ಕಾಣಿಸಿತು. ಏನಾಯ್ತೋ, ಯಾಕೆ ಹೀಗೆ ಮಲಗಿದ್ಯಾ ಎಂದೆ ಅನುಮಾನದಿಂದ. ಮೈಕೈಗೆಲ್ಲ ಹಾಳಾದ ಜೇನ್ನೊಣಗಳು ಕಚ್ಚಿಬಿಟ್ಟಿವೆ, ಹೊಟ್ಟೆ ತೊಳಸ್ತಾ ಇದೆ, ಸಾಯ್ತೀನೋ ಏನೋ ಅಂತ ಹೆದರಿಕೆ ಆಗ್ತಾ ಇದೆ ಹೇಳುತ್ತಾ ಮಂಜನಿಗೆ ಅಳುವೇ ಬರತೊಡಗಿತು. ಅವನ ಶರೀರವೆಲ್ಲ ಊದಿಕೊಂಡಿತ್ತು, ಮುಖ ಕಡುಬಿನ ಹಾಗಾಗಿತ್ತು. ಇವನನ್ನು ಆಸ್ಪತ್ರೆಗೆ ಸಾಗಿಸಲೇಬೇಕು ಎಂದುಕೊಂಡೆ. ಅಳುಮುಖ ಮಾಡಿಕೊಂಡೇ ನಡೆದುದನ್ನು ಹೇಳಿದ. ಮನೆಯಿಂದ ಮೇಲೆ ಹತ್ತಿದ ಮಂಜ ರಸ್ತೆಯಲ್ಲೇ ಓಡಿದರೆ ಅಲ್ಲಿಯವರೆಗೂ ಅವನ ಜೊತೆಯೇ ಬಂದ ಹೋರಿ ತೋಟದೊಳಗೆ ನುಗ್ಗಿಬಿಟ್ಟಿತ್ತು. ಅರ್ಧ ಜೇನುನೊಣಗಳು ಹೋರಿಯ ಬೆನ್ನು ಹತ್ತಿದರೆ ಉಳಿದವು ಮಂಜನ ಬೆನ್ನು ಹತ್ತಿದ್ದವು. ಕೈಯಲ್ಲಿದ್ದ ರೂಮಾಲನ್ನು ಜಾಡಿಸುತ್ತಾ ಅದರಿಂದ ಅವುಗಳನ್ನು ಓಡಿಸುತ್ತಾ ತಾನೂ ಓಡಿದ್ದ ಮಂಜ. ಏನು ಮಾಡಿದರೂ ಎಷ್ಟು ಹುಳುಗಳನ್ನು ಸಾಯಿಸಿದರೂ ಅವು ಮಂಜನ ಬೆನ್ನು ಬಿಟ್ಟಿರಲಿಲ್ಲ. ಹುಚ್ಚನಂತೆ 2 ಕಿಲೋಮೀಟರ್ ಓಡಿದ ಮಂಜನಿಗೆ ಹೇಮಾವತಿ ಹೊಳೆ ಕಂಡಾಗ ಜೀವ ಬಂದಂತಾಗಿ ಅದರೊಳಗೆ ಹಾರಿ ಮುಳುಗಿಬಿಟ್ಟಿದ್ದ. ಆದರೆ ಅಲ್ಲೇ ಗುಯಿಂಗುಡುತ್ತಾ ಕಾದು ನಿಂತ ಹೆಜ್ಜೇನುಗಳು ಅವನು ಉಸಿರಾಡಲು ತಲೆ ಎತ್ತಿದ ತಕ್ಷಣ ಅವನ ತಲೆಗೆ ಗುರಿಯಿಟ್ಟು ಕುಟುಕುತ್ತಿದ್ದವು. ಸಾಕಷ್ಟು ಕಚ್ಚಿಸಿಕೊಂಡ ಮೇಲೆ ಮಂಜನಿಗೆ ಉಪಾಯ ಹೊಳೆದಿತ್ತು. ನುರಿತ ಈಜುಗಾರನಾದ ಅವನು ನೀರೊಳಗೆ ಮುಳುಗಿಕೊಂಡೇ ಬಹಳ ದೂರ ಸಾಗಬಲ್ಲವನಾಗಿದ್ದ. ಅದು ಈಗ ಉಪಯೋಗಕ್ಕೆ ಬಂದಿತ್ತು. ಹಾಗೆ ನೀರಿನೊಳಗೆ ಮುಳುಗಿ ಈಜಿಕೊಂಡೇ ಸ್ವಲ್ಪ ದೂರ ಸಾಗಿ ಬೇಗ ಸ್ವಲ್ಪ ತಲೆ ಎತ್ತಿ ಉಸಿರೆಳೆದುಕೊಂಡು ಮತ್ತೆ ಮುಳುಗಿ ಸಾಕಷ್ಟು ದೂರ ಬಂದ ಮೇಲೆ ಇನ್ನೂ ಅವುಗಳಿಂದ ತೊಂದರೆ ಇಲ್ಲ ಎಂದು ಖಚಿತವಾದ ಮೇಲೆ ದಡ ಸೇರಿ ಈ ಮರದ ಬುಡದಲ್ಲಿ ಬಿದ್ದುಕೊಂಡಿದ್ದ.
ಕಷ್ಟದಲ್ಲಿ ಅವನನ್ನು ಬೈಕಿನಲ್ಲಿ ಕೂರಿಸಿಕೊಂಡು ಸೀದಾ ಆಸ್ಪತ್ರೆಯತ್ತ ಧಾವಿಸಿದೆ. ಶೀನ ಈಗಾಗಲೇ ಅಲ್ಲಿ ಆಸ್ಪತ್ರೆಯ ಸುಖ ಅನುಭವಿಸುತ್ತಿದ್ದ. ಅವನೊಡನೆ ಇವನನ್ನು ಸೇರಿಸಿದೆ. ಮಾತ್ರೆ, ಇಂಜೆಕ್ಷನ್, ಔಷಧಿ ಎಲ್ಲ ಆಯಿತು. ಶೀನನ ಹಾಸಿಗೆಯ ಪಕ್ಕದಲ್ಲೇ ಇವನನ್ನು ಜೊತೆಗಾರನನ್ನಾಗಿ ಮನೆಗೆ ಬಂದೆ. ಅಂತೂ ಹೋರಿಯನ್ನು ತರಲು ಹೋದ ನಾವು 4 ಜನರಲ್ಲಿ ಇಬ್ಬರು ಮೈ ಕೈಗೆ ಮಾತ್ರ ಪೆಟ್ಟು ಮಾಡಿಕೊಂಡರೆ ಉಳಿದಿಬ್ಬರು ಆಸ್ಪತ್ರೆಗೆ ದಾಖಲಾಗುವಂತಾಗಿ ಅಷ್ಟೂ ಜನರ ಮನಸ್ಸಿನಲ್ಲಿ ಹೋರಿ ತನ್ನ ನೆನಪನ್ನು ಉಳಿಸಿಬಿಟ್ಟಿತ್ತು. ಅದರ ಮರುದಿನ ಕರಿಯ ಕೆಲಸ ಬಿಟ್ಟ ಮೇಲೂ ಅಮ್ಮನೊಡನೆ ಕಷ್ಟ ಸುಖ ಮಾತನಾಡುತ್ತಾ ಅಲ್ಲೇ ನಿಂತ. ನಾನು ಆಟಕ್ಕೂ ಹೋಗದೆ ಹಾಗೆಯೇ ಒಂದು ಕಣ್ಣಿಟ್ಟಿದ್ದೆ. ಇನ್ನೇನು ಕತ್ತಲಾಗುತ್ತಾ ಬಂತು ಎನ್ನುವಾಗ, ಅಮ್ಮ ನಾನು ಚಟ್ನಿಗೆ ಸ್ವಲ್ಪ ಕೆಸುವಿನ ಸೊಪ್ಪನ್ನು ಕೊಯ್ಕೊಂಡು ಹೋಗ್ತೀನಿ ಎನ್ನುತ್ತಾ ಕರಿಯ ಕೆರೆಯ ಕಡೆಗೆ ನಡೆದ. ಸ್ವಲ್ಪ ಹೊತ್ತಿನಲ್ಲಿ ಒಂದು ಸೊಪ್ಪಿನ ಕಟ್ಟನ್ನು ಹಿಡಿದುಕೊಂಡು ಬಂದ. ಅಲ್ಲೇ ಕಾಯುತ್ತಿದ್ದ ನಾನು, ಕರಿಯ ಸ್ವಲ್ಪ ಸೊಪ್ಪಿನ ಕಟ್ಟು ಬಿಚ್ಚು ಎಂದೆ. ಗಾಬರಿ ಬಿದ್ದ ಕರಿಯನ ಮುಖ ಬೆಳಚಿಕೊಂಡಿತು. ಕೆಸುವಿನ ಸೊಪ್ಪು ಚಟ್ನಿಗೆ ಎಂದು ತಡವರಿಸಿದ. ಇರಲಿ ಬಿಚ್ಚು ಎಂದೆ. ಬೇರೆ ದಾರಿ ಕಾಣದೆ ಕರಿಯ ಕಟ್ಟು ಬಿಚ್ಚಿದ. ಅದರೊಳಗೆ ಎರಡು ದೊಡ್ಡ ದೊಡ್ಡ ಮೀನುಗಳು. ಎಷ್ಟು ದಿನದಿಂದ ಹೀಗೆ ಮಾಡ್ತಾ ಇದ್ದೀರಿ, ನಿಜ ಹೇಳು ಎಂದೆ. 1 ವರ್ಷದಿಂದ. ಇನ್ನೂ ತಪ್ಪಿಸಿಕೊಳ್ಳಲು ಅಸಾಧ್ಯವೆಂದ ರೀತಿ ತಲೆ ತಗ್ಗಿಸಿ ನಿಜ ಹೇಳಿದ ಕರಿಯ. ಸಂಜೆ ಕೆಲಸ ಮುಗಿಸಿ ಕೈಕಾಲು ತೊಳೆಯಲೆಂದು ಕೆರೆಗೆ ಹೋದವರು ಗಾಳಕ್ಕೆ ಎರೆಹುಳ ಸಿಕ್ಕಿಸಿ ಕೆರೆಯ ದಂಡದ ಹುಲ್ಲಿನ ಮರೆಯಲ್ಲಿ ಗಾಳಕೋಲು ಮರೆ ಮಾಡಿ ಮೀನು ಹಿಡಿಯುತ್ತಿದ್ದರು. ನನ್ನ ಕೆಲಸದವರೆಲ್ಲ ತುಂಬ ಪ್ರಾಮಾಣಿಕರೆಂದು ತಿಳಿದ ನನ್ನ ಪೆದ್ದುತನಕ್ಕೆ ತಕ್ಕ ಶಾಸ್ತಿಯಾಯಿತು ಎಂದುಕೊಂಡೆ. ಮೀನಿನ ಚಪಲ ಪ್ರಾಮಾಣಿಕರನ್ನೂ ಕದಿಯುವಂತೆ ಮಾಡಿತಲ್ಲ ಎನಿಸಿ ಆಶ್ಚರ್ಯವೂ ಆಯಿತು. ಮರುದಿನ ಮೀನು ಕದ್ದವರನ್ನೆಲ್ಲ ಕರೆದು ನನಗೆ ತಿಳಿದು ಬಂದ ವಿಷಯ ಹೇಳಿ, ಅದರಲ್ಲಿ ಇನ್ನೂ ಸ್ವಲ್ಪ ಮೀನುಗಳಿವೆ, ಅವನ್ನು ನೀವೇ ತಿನ್ನಿ, ಬ್ಯಾರಿಯನ್ನು ಕರೆಯುವ ಅವಶ್ಯಕತೆ ಇಲ್ಲ ಎಂದೆ. ಈಗಾಗಲೇ ವಿಷಯ ಕರಿಯನಿಂದ ಎಲ್ಲರಿಗೂ ತಿಳಿದಿತ್ತು. ಎಲ್ಲರಿಗೂ ಅವಮಾನವೂ ಸಾಕಷ್ಟು ಪಶ್ಚಾತ್ತಾಪವೂ ಆಗಿತ್ತು. ಒಬ್ಬೊಬ್ಬರಾಗಿ ಇವನು ಕದ್ದಿದ್ರಿಂದ ನಾನು ಮಾಡಿದ್ದು ಎಂದು ತಪ್ಪನ್ನು ಬೇರೆಯವರ ಮೇಲೆ ಹಾಕುತ್ತಾ ಕ್ಷಮೆ ಕೇಳಿದರು. ನನಗೂ ಚಿಕ್ಕಂದಿನಲ್ಲಿ ನಾನು ಮಾಡಿದ ಒಂದು ಕಳ್ಳತನದ ನೆನಪು ಬರತೊಡಗಿತು. ನಾವು 4 ಜನ ಸ್ನೇಹಿತರು ಒಟ್ಟಿಗೆ ಕ್ರಿಕೆಟ್ ಆಡಲು ಹೋಗಿದ್ದೆವು. ಹೋಗುವಾಗ ಪಕ್ಕದ ಗೌಡರ ತೋಟವನ್ನು ದಾಟಿಯೇ ಹೋಗಬೇಕು. ಗೌಡರು ಒಬ್ಬ ಬ್ಯಾರಿಗೆ ಕಿತ್ತಳೆ ಫಸಲನ್ನು ಗುತ್ತಿಗೆಗೆ ಕೊಟ್ಟಿದ್ದರು. ನಾವು ಕ್ರಿಕೆಟ್ ಆಡಿ ಬರುವಾಗ ಅವನನ್ನು ವಂಚಿಸಿ ನಮಗೆ ಬೇಕಾದಷ್ಟು ಕಿತ್ತಳೆ ಹಣ್ಣುಗಳನ್ನು ತಿಂದು ಬಿಡುತ್ತಿದ್ದೆವು. ಅವನಿಗೆ ನಾವೇ ತಿನ್ನುವುದೆಂದು ಗೊತ್ತಿದ್ದರೂ ಏನೂ ಮಾಡಲಾಗದ ಸ್ಥಿತಿಯಾಗಿತ್ತು. ಯಾರಾದರೂ ಒಬ್ಬರು ಅವನೊಂದಿಗೆ ಮಾತನಾಡುತ್ತಾ ನಿಲ್ಲುವುದು, ಉಳಿದವರು ಮರ ಹತ್ತಿ ಹಣ್ಣು ಕುಯ್ಯುವುದು. ಬಹಳ ದಿನ ಹೀಗೆ ಮಾಡಿದಾಗ ಸೋತ ಅವನು ಒಂದು ದಿನ, ದಯವಿಟ್ಟು ನನ್ನ ಕಿತ್ತಳೆ ಫಸಲನ್ನು ಉಳಿಸಿಕೊಡಿ, ನಾನು ಬಡವ, ಇದರಿಂದಲೇ ನನ್ನ ಹೆಂಡತಿ ಮಕ್ಕಳ ಹೊಟ್ಟೆ ತುಂಬಿಸಬೇಕು ಎಂದು ಕಣ್ಣೀರು ಹಾಕಿಬಿಟ್ಟ.
ನಮಗೆಲ್ಲ ತುಂಬ ಪೆಚ್ಚಾಗಿ ಹೋಯಿತು. ಮಾತಿಲ್ಲದೆ ಒಬ್ಬರ ಮುಖ ಒಬ್ಬರು ನೋಡಿದ್ದೆವು. ನಮಗೆ ಕಿತ್ತಳೆ ಹಣ್ಣು ತಿನ್ನಬೇಕಾಗಿತ್ತು. ಅದಕ್ಕಾಗಿ ಅವನಿಗೆ ಚಳ್ಳೆ ಹಣ್ಣು ತಿನ್ನಿಸಬೇಕು ಎಂದು ಮಾತ್ರ ಯೋಚನೆಯಾಗಿತ್ತು. ಆದರೆ ಇದರಿಂದಾಗಿಯೇ ಅವನ ಹೊಟ್ಟೆ ತುಂಬುವುದು, ನಾವು ಅವನ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದೇವೆ ಎಂದೆಲ್ಲ ಯೋಚನೆ ಬಂದೇ ಇರಲಿಲ್ಲ. ಅಂದಿನಿಂದ ಕಿತ್ತಳೆ ಹಣ್ಣನ್ನು ತಿನ್ನುವ ಗೋಜಿಗೆ ಹೋಗಲಿಲ್ಲ. ಬಹುಶಃ ಮೀನಿನ ಚಪಲ ಕಿತ್ತಳೆ ಹಣ್ಣಿನ ಚಪಲಕ್ಕಿಂತಲೂ ಮಿಗಿಲಾದುದಾಗಿರಬೇಕು ಎನಿಸಿ ಸುಮ್ಮನಾದೆ. ಮುಂದಿನ ವಾರ ಮೀನು ಬ್ಯಾರಿ 4 ಜನರನ್ನು ಜೊತೆಗೆ ಕರೆದುಕೊಂಡು ಬಂದೇ ಬಿಟ್ಟ. ಜೊತೆಗೆ ತಕ್ಕಡಿಯೂ ಬಂತು. ನನಗೂ ಕುತೂಹಲವಿತ್ತು. ಅದರಲ್ಲಿ ಹೆಚ್ಚಿಗೆ ಮೀನು ಇರೋದು ಸಂಶಯ ಎಂದರೂ ಕೇಳದೆ ನನ್ನನ್ನು ಒಪ್ಪಿಸಿ ಕೆರೆಯನ್ನೆಲ್ಲ ಜಾಲಾಡಿಬಿಟ್ಟ. ಉಳಿದ 2000 ಮೀನುಗಳಲ್ಲಿ ದೊಡ್ಡ ದೊಡ್ಡ 37 ಮೀನುಗಳು ಉಳಿದಿದ್ದವು. ಬ್ಯಾರಿ ನನ್ನ ಮುಖ ನೋಡಿದ. 4 ಜನ ಕೂಲಿಗಳನ್ನು ಕರ್ಕೊಂಡು ಅಷ್ಟು ದೂರದಿಂದ ಬಂದಿದ್ದೀಯಲ್ಲ, ಅವರ ಕೂಲಿಗೆ ಸರಿ ಹೋಯಿತು. ನಮ್ಮ ಕೆಲಸದವರಿಗೂ ಒಂದು ಕೊಟ್ಟು ಉಳಿದಿದ್ದನ್ನು ತೆಗೆದುಕೊಂಡು ಹೋಗು ಎಂದೆ. ಅಷ್ಟರಲ್ಲಾಗಲೇ ಬ್ಯಾರಿಗೆ ನನ್ನ ಕೆಲಸಕ್ಕೆ ಬಾರದ ಹೋರಿಯ ವಿಷಯ ಹೇಗೋ ತಿಳಿದು ಹೋಗಿತ್ತು. ಬಲಿಷ್ಠವಾಗಿದ್ದ ಹೋರಿಯನ್ನು ಎರಡೆರಡು ಬಾರಿ ನೋಡಿ ಬಂದ. ನನಗೆ 2 ಎಕರೆ ತರಿ ಜಮೀನಿದೆ, ನನಗೂ ಒಂದು ಎತ್ತು ಬೇಕಾಗಿತ್ತು, ನಿಮ್ಮ ಹೋರಿಯನ್ನು ಮಾರ್ತೀರಿ ಅಂತ ಗೊತ್ತಾಯಿತು, ಕೊಡ್ತೀರಾ ಎಂದ. ಕೊಡೋದೇನೋ ಹೌದು, ಆದರೆ ಅದನ್ನು ತಿದ್ದೋದಕ್ಕೆ ಆಗಿಲ್ಲ ಮಾರಾಯ ಎಂದು ನಡೆದ ನಿಜ ಸಂಗತಿಯನ್ನು ಅವನಿಗೆ ಹೇಳಿದೆ. ಅದರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನನಗೆ ಎಂತೆಂಥ ಹೋರಿಗಳನ್ನು ತಿದ್ದಿ ಅಭ್ಯಾಸ ಇದೆ, ಇದ್ಯಾವ ಲೆಕ್ಕ, 3 ದಿನಗಳಲ್ಲಿ ಬಗ್ಗಿಸಿ ತಿದ್ದಿ ಬಿಡ್ತೀನಿ ಎಂದ ಬ್ಯಾರಿ. ಇವನು ಏನೂ ಮಾಡ್ಯಾನು ಎನ್ನಿಸಿತು. ಭಾಳ ಹೊತ್ತು ಚೌಕಾಶಿ ಮಾಡಿ ನನಗೆ ಬೇಡವಾದ ಹೋರಿಯನ್ನು ತಿದ್ದಲು ಅವನಿಗಾಗುವ ಖರ್ಚು ವೆಚ್ಚಗಳನ್ನು ವಿವರಿಸಿ ನನ್ನನ್ನು ಒಪ್ಪಿಸಿ 3,500 ಕೊಟ್ಟು ತಂದಿದ್ದ ಹೋರಿಯನ್ನು ಕೇವಲ 1,300 ರೂಪಾಯಿಗೆ ಕೊಂಡು ಆಗಲೇ ಹಗ್ಗ ಹಾಕಿ ಹೊಡೆದುಕೊಂಡು ಹೋಗಿಬಿಟ್ಟ. ಸಂಜೆ ವಿಷಯ ತಿಳಿದ ಗೋಜ ಬ್ಯಾರಿಗೆ ಹಬ್ಬ ಆಯಿತು ಎಂದ ನಗುತ್ತ. ಯಾಕೆ ಎಂದೆ ಆಶ್ಚರ್ಯದಿಂದ. ಅವನಿಗೆ ಗದ್ದೆಯೂ ಇಲ್ಲ, ತೋಟವೂ ಇಲ್ಲ, ನಿಮಗೆ ಸುಳ್ಳು ಹೇಳಿ ಕಡಿಯೋದಕ್ಕೆ ತೆಗೆದುಕೊಂಡು ಹೋಗಿದ್ದಾನೆ. ಇವತ್ತು ಎಲ್ಲ ಸೇರಿ ಹಬ್ಬ ಮಾಡ್ತಾರೆ. ಈ ಗೋಜನಿಗಿರುವ ಬುದ್ಧಿಯು ನನಗಿಲ್ಲದಾಯ್ತಲ್ಲ ಎನಿಸಿ ಹೋರಿಯನ್ನು ಕಡಿಯಲು ಕೊಟ್ಟದ್ದಕ್ಕೆ ಬೇಸರವೂ ಆಯಿತು. ಅಮ್ಮನಿಗೆ ತಿಳಿದರೆ ರಾತ್ರಿ ನಿದ್ದೆ ಮಾಡಲು ಬಿಡುವುದಿಲ್ಲವೆಂದು ಗೋಜ ಈ ವಿಷಯ ಅಮ್ಮನಿಗೆ ಹೇಳಬೇಡ ಎಂದು ಅವನಿಗೆ ತಾಕೀತು ಮಾಡಿದೆ. ಮೀನಿನ ವ್ಯಾಪಾರದಲ್ಲಿ ಸಿಗದ ಹಣವನ್ನು ಹೋರಿ ವ್ಯಾಪಾರದಲ್ಲಿ ಗಿಟ್ಟಿಸಿದ ಬ್ಯಾರಿಯ ವ್ಯವಹಾರ ಕೌಶಲ್ಯಕ್ಕೆ ಮೆಚ್ಚಲೇಬೇಕು ಎನ್ನಿಸಿ ಮನೆಯತ್ತ ಹೆಜ್ಜೆ ಹಾಕಿದೆ. ಇಲ್ಲಿಗೆ ಮೀನಿನ ಬ್ಯಾರಿಯ ಹೋರಿ ವ್ಯಾಪಾರ ಕತೆ ಮುಗಿಯಿತು. ಮುಂದಿನ ಕಂತಿನಲ್ಲಿ ಹೊಸ ವಿಷಯದೊಂದಿಗೆ ಮಲೆನಾಡಿನ ರೋಚಕ ಕತೆಗಳು ನಿರೀಕ್ಷಿಸಿ. ಪುಸ್ತಕ ಓದೋಣ ಬನ್ನಿ. ನನ್ನ ಹೊಸ ಸರಣಿ ಮಲೆನಾಡಿನ ರೋಚಕ ಕತೆಗಳು ಪುಸ್ತಕವನ್ನು ಆಯ್ದುಕೊಂಡಿದ್ದೇನೆ. ನೋಡಿ, ಕೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.